ಈ ಬಾರಿಯ ದಸರಾ ರಜೆಯಲ್ಲಿ ದಾಂಡೇಲಿ ತಾಲೂಕಿನ ಶಾಲೆಗಳಿಗೆ 3 ದಿನಗಳನ್ನು ಕರ್ತವ್ಯದ ದಿನಗಳನ್ನಾಗಿ ಪರಿವರ್ತಿಸದಂತೆ ಮನವಿ. ದಾಂಡೇಲಿ ತಾಲೂಕಿನ ಶಾಲೆಗಳಿಗೆ ಈ ಬಾರಿಯ ದಸರಾ ರಜೆಯಲ್ಲಿ 3 ದಿನಗಳನ್ನು ಕರ್ತವ್ಯದ ದಿನಗಳನ್ನಾಗಿ ಪರಿವರ್ತಿಸದಂತೆ ತಾಲೂಕಿನ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ Sandesh News9 ಮೂಲಕ ಮನವಿಯನ್ನು ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಾರ್ವಜನಿಕರ ಮನವಿಯ ಹಿನ್ನೆಲೆಯಲ್ಲಿ ಈ ಬಗ್ಗೆ ಯೋಗ್ಯ ಕ್ರಮವನ್ನು ಕೈಗೊಳ್ಳುವುದು ಉತ್ತಮವಾಗಿದೆ. ನಮಸ್ತೆ. ಈ ಬಾರಿಯ ದಸರಾ ರಜೆಯಲ್ಲಿ 3 ದಿನಗಳನ್ನು ಕರ್ತವ್ಯದ ದಿನಗಳಾಗಿ ಶಾಲೆಗಳಿಗೆ ಪರಿವರ್ತನೆಯನ್ನ ಮಾಡಿರುವಂತಹ ವಿಚಾರ ತಮಗೆಲ್ಲ ಗೊತ್ತಿದೆ. ಬಹುಶಃ ಹಿಂದೂ ಧರ್ಮ ಬಾಂಧವರ ಅತ್ಯಂತ ಪವಿತ್ರವಾದಂತಹ ಹಬ್ಬಗಳಲ್ಲಿ ನವರಾತ್ರಿ ದಸರಾ ಹಬ್ಬ ಬಹಳ ಅಗ್ರಣೀಯವಾಗಿದೆ. ಈ ಬಾರಿ ವ್ಯಾಪಕವಾಗಿ ಮಳೆಯಾಗಿದ್ದ ಹಿನ್ನೆಲೆಯಲ್ಲಿ ಒಟ್ಟು ದಾಂಡೇಲಿ ತಾಲೂಕಿಗೆ 11 ದಿನ ಶಾಲೆಗಳಿಗೆ ರಜೆಯನ್ನು ನೀಡಲಾಗಿತ್ತು. ಆ ರಜೆಗಳನ್ನು ಸರಿದೂಗಿಸಲಿಕ್ಕೆ ಶನಿವಾರ ಮಧ್ಯಾಹ್ನ ನಂತರ ಪೂರ್ಣ ಪ್ರಮಾಣದಲ್ಲಿ ಶಾಲೆಗಳನ್ನು ನಡೆಸಲಾಗ್ತದೆ. ಇದರ ಜೊತೆ ಜೊತೆಯಲ್ಲಿ ಈ ಬಾರಿಯ ದಸರಾದ 3ನೇ ತಾರೀಕಿನಿಂದ ಆರಂಭ ಆಗುತ್ತೆ ದಸರಾ ರಜೆ. ಹಾಗಾಗಿ 3, 4, 5 ಈ ದಸರಾದ ರಜೆಯ ಮಧ್ಯಂತರ ರಜೆಯಲ್ಲಿ 3 ದಿನಗಳ ರಜೆಯನ್ನ ಈ ಕರ್ತವ್ಯದ ದಿನಗಳನ್ನಾಗಿ ಪರಿವರ್ತಿಸಲಿಕ್ಕೆ ಈಗಾಗಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ಮಾಹಿತಿಯನ್ನ ನೀಡಿದ್ದಾರೆ. ಒಂದು ವಿನಂತಿ ಮಾಡ್ತಾ ಇದ್ದೇವೆ. ಬಹುಶಃ ಈ ಬಾರಿಯ ಈ ದಸರಾ ರಜೆಯಲ್ಲಿ 3 ದಿನಗಳನ್ನ ಕರ್ತವ್ಯದ ದಿನಗಳನ್ನಾಗಿ ಒಂದು ವೇಳೆ ಮಾಡಿದ್ದೇ ಆದ್ರೆ ಆ ದಿನಗಳಲ್ಲಿ ಮಕ್ಕಳು ಶಾಲೆಗೆ ಬಂದು ನಿಜವಾಗಿಯೂ ಶೈಕ್ಷಣಿಕ ಚಟುವಟಿಕೆಯಲ್ಲಿ ಮನಪೂರ್ವಕವಾಗಿ ಅವರು ಭಾಗಿಯಾಗಬಹುದೇ ಎನ್ನುವಂತಹ ಪ್ರಶ್ನೆ ಕೂಡ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದ್ ಕಡೆ ದಾಂಡಿಯ ಸಂಭ್ರಮ, ಒಂದ್ ಕಡೆ ನವರಾತ್ರಿಯ ಸಂಭ್ರಮ, ಈ ಎಲ್ಲ ಸಂಭ್ರಮದ ನಡುವೆ ಆ ಮಕ್ಕಳು ಅವರ ಮನಸ್ಸು ಅವರು ದೈಹಿಕವಾಗಿ ಮಾತ್ರ ಶಾಲೆಯ ಒಳಗಡೆ ಇರಬಹುದೇ ವಿನಃ ಮನಸ್ಸಿನಲ್ಲಿ ಎಲ್ಲ ಅವ್ರದ್ದು ನವರಾತ್ರಿ ಉತ್ಸವ ಸಂಭ್ರಮದಲ್ಲೇ ಇರ್ತದೆ. ಈ ಹಿನ್ನೆಲೆಯಲ್ಲಿ ಮಿಕ್ಕುಳಿದ ಅಥವಾ ಶನಿವಾರ ಮಧ್ಯಾಹ್ನ ನಂತರ ರಜೆಯ ಅವಧಿ ಬಿಟ್ಟು ಈಗ ಹೇಗೆ ಶನಿವಾರ ಮಧ್ಯಾಹ್ನ ನಂತರ ಪೂರ್ಣ ಪ್ರಮಾಣದಲ್ಲಿ ಶಾಲೆಗಳನ್ನು ನಡೆಸಲಾಗ್ತದೋ ಅದೇ ರೀತಿ ಶಾಲೆಗಳನ್ನು ನಡೆಸಲಿಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳುವುದು ಒಳಿತು ಎನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗಾಗಿ ಮಧ್ಯಂತರದ ಸಂದರ್ಭದಲ್ಲಿ ಅದು ವಿಶೇಷವಾಗಿ ನವರಾತ್ರಿ ದಸರಾ ಹಬ್ಬವನ್ನು ಆಚರಿಸುವ ನಿಟ್ಟಿನಲ್ಲಿ ಮಕ್ಕಳಿಗೂ ಕೂಡ ಅದರಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶವನ್ನ ಕೊಡಬೇಕಾಗುತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕು, ದಾಂಡೇಲಿಯಲ್ಲಿ ಮೂಲ ದಾಂಡೇಲಿಗರು ಬಹಳ ಕಡಿಮೆ ಇರುವುದರಿಂದ ಹೆಚ್ಚಿನವರು ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ರಾಜ್ಯದ ಜನ ಆಗಿರೋದ್ರಿಂದ ಈ ಅವಧಿಯಲ್ಲಿ ಅವರು ತಮ್ಮ ಊರಿಗೆ ಹೋಗಿ ಹಬ್ಬ ಹರಿದಿನಗಳನ್ನ ಆಚರಿಸ್ತಾರೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಮಕ್ಕಳು ತಮ್ಮ ತಂದೆ ತಾಯಿಯ ಜೊತೆ ಅವರವರ ಊರಿಗೆ ತೆರಳೋದ್ರಿಂದ ಆ ಸಂದರ್ಭಗಳಲ್ಲಿ ಶಾಲೆಗಳಿಗೆ ಬರುವ ಮಕ್ಕಳ ಸಂಖ್ಯೆ ಕೂಡ ಗಣನೀಯವಾಗಿ ಕಡಿಮೆ ಆಗ್ಲಿಕ್ಕಿದೆ. ಹಾಗಾಗಿ ಈ 3 ದಿನಗಳನ್ನ ಕರ್ತವ್ಯದ ದಿನಗಳನ್ನಾಗಿ ಪರಿವರ್ತಿಸಿದ್ದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇದರದ್ದು ಲಾಭವನ್ನ ಪಡೀಲಿಕ್ಕೆ, ಪಡೆದುಕೊಳ್ಳಿಕ್ಕೆ ಖಂಡಿತವಾಗಿ ಕಷ್ಟ ಸಾಧ್ಯ. ನಮಗೆ ಗೊತ್ತಿದೆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿರುವ ಪ್ರಮೋದ್ ಮಹಾಲೆಯವರು ಸ್ಥಳೀಯವಾಗಿರುವಂತಹ ಸಮಸ್ಯೆಗಳನ್ನ ಅರ್ಥೈಸಿಕೊಂಡು, ಜನರ ಭಾವನೆಗಳನ್ನ ಅರ್ಥೈಸಿಕೊಂಡು, ಈ ಹಬ್ಬದ ಸಂಭ್ರಮವನ್ನ ನಮ್ಮ ಊರಿನ ಮಕ್ಕಳು ಸಂಭ್ರಮಿಸಬೇಕೆನ್ನುವಂತಹ ವಿಶೇಷವಾದ ಕಾಳಜಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿರುವ ಮಾನ್ಯ ಪ್ರಮೋದ್ ಮಹಾಲೆ ಅವರಿಗೆ ಇದೆ. ಹಾಗಾಗಿ ಖಂಡಿತವಾಗಿ ದಸರಾದ ರಜೆಗಳಲ್ಲಿ 3 ದಿನಗಳನ್ನ ಕರ್ತವ್ಯ ದಿನಗಳನ್ನಾಗಿ ಪರಿವರ್ತಿಸದೆ ಸಂಪೂರ್ಣವಾಗಿ ದಸರಾ ರಜೆಯನ್ನ ನೀಡಬೇಕು ಎನ್ನುವಂಥದ್ದು ಒಂದು ಮಾಧ್ಯಮದ ಮೂಲಕವಾಗಿ, ಮಾಧ್ಯಮದ ಪರವಾಗಿ ಕೂಡ ವಿನಂತಿಸ್ತೀವಿ. ಈ ಬಗ್ಗೆ ಸಾಕಷ್ಟು ಜನ ನಮ್ಮ ಮಾಧ್ಯಮಕ್ಕೆ ಮಾಧ್ಯಮದ ಮೂಲಕ ಮನವಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿ ಒಂದು ವಿನಯಪೂರ್ವಕವಾದಂತಹ ವಿನಂತಿಯನ್ನ ಮಾಡಬೇಕಾಗಿದೆ. ಖಂಡಿತವಾಗಿ ನಮಗೆ ಭರವಸೆ ಇದೆ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಯವರು ನಮ್ಮ ಮನವಿಗೆ ಖಂಡಿತವಾಗಿ ಸಕಾಲಿಕವಾಗಿ ಸ್ಪಂದಿಸಿ ಈ ಬಾರಿಯ ದಸರಾ ಹಬ್ಬವನ್ನ ಎಂದಿನಂತೆ ಸಂಭ್ರಮ ಸಡಗರದಿಂದ ಆಚರಿಸಿಕೊಳ್ಳಿಕ್ಕೆ ಈ ಕರ್ತವ್ಯದ ದಿನಗಳನ್ನಾಗಿ ಪರಿವರ್ತಿಸುವುದನ್ನ ಬಿಟ್ಟು ಅದನ್ನೆಲ್ಲವನ್ನೂ ಕೂಡ ದಸರಾ ದಿನಗಳನ್ನಾಗಿ, ರಜಾ ದಿನಗಳನ್ನಾಗಿ ಮಾಡ್ತಾರೆ ಎನ್ನುವ ಅಚಲವಾದ ನಂಬಿಕೆಯೊಂದಿಗೆ ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ವಂದನೆಗಳು. Thank you.